ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸ್ಕಿನ್ಗೆ ಮತ್ತು ಹೇರ್ಗೆ ಒಳ್ಳೆಯ ಒಂದು ಹೆಲ್ದಿ ಆಗಿರುವಂತಹ ಉಂಡೆ ಹೇಗೆ ಮಾಡುವುದೆಂದು ನೋಡೋಣ. ಸ್ಕಿನ್ಗೂ ಕೂಡ ಒಳ್ಳೆಯದು, ಹಾಗೆ ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಬೆಳಗ್ಗೆನೇ ಈ ಒಂದು ಖಾಲಿ ಹೊಟ್ಟೆಲಿ ಈ ಒಂದು ಉಂಡೆಯನ್ನು ತಿನ್ನೋದ್ರಿಂದ ನಮ್ಮ ಕೂದಲು ಕೂಡ ತುಂಬ ಒಳ್ಳೆಯದು, ಚೆನ್ನಾಗಾಗುತ್ತೆ. ಅದೇ ಜೊತೆ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ. ನೋಡಿ, ನಾನಿಲ್ಲಿ ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿಯ ಬೀಜ, ಆಮೇಲೆ ಗೋಡಂಬಿ, ಬಾದಾಮಿ, ಆಮೇಲೆ ಚಿಯಾ ಸೀಡ್ಸ್, ಹಾಗೆ ಸ್ವಲ್ಪ ಬಿಳಿ ಎಳ್ಳು, ಆಮೇಲೆ ಮೇನ್ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತೀವಲ್ಲ ಅದು. ಮುಂಚೆ ನಾನು ಬಾದಾಮಿಯನ್ನು ಹಾಕ್ಕೊಂಡು ನಿಧಾನ ಉರಿಯಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಹುರ್ಕೊಳ್ತಾ ಇದ್ದೀನಿ ಸ್ವಲ್ಪ ನಿಧಾನ ಉರಿಯೊಳಗೆ. ನೋಡಿರಿ, ಬಾದಾಮಿ ಸ್ವಲ್ಪ ಆಗಿದೆ ನೋಡಿ, ಆ ರೀತಿ ಆದಮೇಲೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗಂತ ಹೇಳಿ ಭಾಳನೂ ಫ್ರೈ ಮಾಡಬೇಕಂತ ಏನಿಲ್ಲ. ನೀಟಾಗಿ ಇರುವಂತಹ ಆ ಏನು ಹಾಕ್ಕೊಂಡಿದ್ದಾನೆಲ್ಲ ಎಲ್ಲ ವಸ್ತುಗಳು ಗರಿ ಗರಿ ಆದರೆ ಸಾಕು. ಒಂದು ಸ್ವಲ್ಪ ಗರಿ ಗರಿ ಆಗಬೇಕು. ಇದೇ ಹಸಿನೇ ಹಾಕ್ಕೊಂಡ್ರೆ ಸ್ಮೆಲ್ ಬರುತ್ತೆ. ಆ ಕಾರಣಕ್ಕೆ ನೋಡಿ, ಮುಂಚೆ ಬಾದಾಮಿಯನ್ನು ಹಾಕ್ಕೊಂಡು ಹುರ್ಕೊಂಡು ಆಮೇಲೆ ಗೋಡಂಬಿ, ಅಗಸೆ ಬೀಜ, ಆಮೇಲೆ ಬಿಳಿ ಎಳ್ಳು, ಕುಂಬಳಕಾಯಿ ಬೀಜ, ಆಮೇಲೆ ಸೂರ್ಯಕಾಂತಿಯ ಬೀಜ, ಹಾಗೆ ಚಿಯಾ ಸೀಡ್ಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನನ್ನು ನೀಟಾಗಿ ಅವು ಚಟಪಟ ಚಟಪಟ ಅನ್ನಬೇಕು, ಆ ರೀತಿಯಾಗಿ ನೀಟಾಗಿ ಹುರ್ಕೋಬೇಕು. ನೋಡಿರಿ, ಬಾದಾಮಿ ಹುರಿದಿದ್ದು ಕಾಣಿಸುತ್ತೆ, ಗೋಡಂಬಿ ಹುರಿದಿದ್ದು ಕೂಡ ಕಾಣಿಸುತ್ತೆ. ಎಲ್ಲ ನೀಟಾಗಿ ಹುರಿದು ಅವು ಬಿಸಿ ಇರಬೇಕು, ಆದರೆ ಯಾವುದೂ ಹೊತ್ತಿರಬಾರ್ದು, ಆ ರೀತಿಯಾಗಿ ಹುರ್ಕೋಬೇಕಾಗತ್ತೆ. ಇವಾಗ ನಾನು ಅದನ್ನು ತೆಗೆದ್ಬಿಟ್ಟು ಸ್ವಲ್ಪ ಆರಿದ ನಂತರ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗಂತ ತೀರಾ ಪುಡಿ ಆಗೋದು ಅವಶ್ಯಕತೆ ಇಲ್ಲ, ಇದೇ ರೀತಿ ನಾರ್ಮಲ್ ಪುಡಿ ಆದರೆ ಸಾಕು. ಇನ್ನೂ ನಾವು ಹಾಲಿನಲ್ಲಿ ಹಾಕ್ಕೊಂಡು ಕುಡಿದ್ಬಿಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ಪುಡಿ ಮಾಡ್ಕೊಳ್ಳೋಕ್ಕೂ ಅಡ್ಡಿ ಇಲ್ಲ. ಇವಾಗ ನಾನು ಒಂದು ಪ್ಯಾನಲ್ಲಿ ಒಂದು ತುಪ್ಪನ 3 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಖರ್ಜೂರವನ್ನು ಸೀಡ್ಲೆಸ್ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಅದನ್ನು ನಾನು ಮಿಕ್ಸರ್ ಜಾರಿಗೆ ಸ್ವಲ್ಪ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಮಾಡ್ಕೊಂಡ್ಬಿಟ್ಟು ಮೆಲ್ಟ್ ಮಾಡ್ಕೊಂಡಿರುವಂತಹ ಈ ಒಂದು ಖರ್ಜೂರವನ್ನು ನಾನು ತುಪ್ಪದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಸ್ವಲ್ಪ ನೀಟಾಗಿ ಫುಲ್ ಈಗ ಒಂದು ಸ್ವಲ್ಪ ತರಿ ತರಿಯಾಗಿತ್ತಲ್ಲ, ಈಗ ಇದು ಫುಲ್ ಮೆಲ್ಟ್ ಆಗಬೇಕು. ಇಲ್ಲಿ ಖರ್ಜೂರ ಬಿಸಿ ಆದಮೇಲೆ ಈ ರೀತಿ ಆಗುತ್ತೆ, ಅಂದರೆ ಉಂಡೆ ಕಟ್ಟಲು ಸರಿ ಹೋಗುತ್ತೆ. ನಾನಿಲ್ಲಿ ಎಲ್ಲ ಒಂದೊಂದು ಕಪ್ಪಷ್ಟು ಎಲ್ಲ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಲ್ಲ, ಹಾಗಾಗಿ ಇಲ್ಲಿ ಅರ್ಧ kg ನಾನು ಖರ್ಜೂರವನ್ನು ತೊಗೊಂಡಿದ್ದೀನಿ. ಯಾರಿಗೆ ಸ್ವೀಟ್ ಹೆಚ್ಚು ಇಷ್ಟ ಆಗುತ್ತೋ ಅವರು 1 kg ಖರ್ಜೂರವನ್ನು ಕೂಡ ಬಳಸ್ಕೋಬೋದು. ಖರ್ಜೂರ ಜಾಸ್ತಿ ಇದ್ದರೆ ಏನೂ ಪ್ರಾಬ್ಲಮ್ ಇಲ್ಲ, ಅದರ್ಲಿಂದ ಉಂಡೆ ಕಟ್ಟಲು ಕೂಡ ಇನ್ನೂ ಬೇಗ ಆಗುತ್ತೆ. ಆಮೇಲೆ ಸಿಹಿ ಕೂಡ ಜಾಸ್ತಿ ಇರುತ್ತೆ. ಅಥವಾ ನಮ್ಗೆ ಖರ್ಜೂರದ ಇಷ್ಟ ಇಲ್ಲ ಅಂದರೆ ಬೆಲ್ಲ ಕೂಡ ಇಲ್ಲಿ ನಾವು ಮಾಡಿಕೊಂಡು ಆಣವನ್ನು ಮಾಡಿಕೊಂಡು ಬೆಲ್ಲದಲ್ಲಿ ಕೂಡ ಕಟ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ನನ್ನ ಒಂದು ಉಂಡೆ ಸಿಹಿ ಆಗಿದೆ, ಅಥವಾ ಅತಿಯಾಗಿ ಸಿಹಿನೂ ಇಲ್ಲ, ಅತಿಯಾಗಿ ಸಪ್ಪನೂ ಆಗಿಲ್ಲ. ಒಂದು ಲೆಕ್ಕದಲ್ಲಿ ಒಂದು ಉಂಡೆ ಏನಾಗಿದೆ ಕರೆಕ್ಟಾಗಿದೆ. ನೀವು ಬೇಕಂದರೆ ಇನ್ನೊಂದು ಸ್ವಲ್ಪ ಕೂಡ ಖರ್ಜೂರವನ್ನು ಆ್ಯಡ್ ಮಾಡ್ಕೋಬೋದು. ಖರ್ಜೂರವನ್ನು ಹಾಕೋದ್ರಿಂದ ಉಂಡೆ ಕೂಡ ಕಟ್ಟಲು ಬಹಳ ಸುಲಭವಾಗಿ ಬರುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ನಾನು ಮಾಡಿಟ್ಟಂತಹ ಎಲ್ಲ ಒಂದು ತರಿಲಿಂದ ಉಂಡೆಯನ್ನು ಕಟ್ಕೊಂಡಿದ್ದೀನಿ. ಹೆಲ್ದಿ ಆಗಿರುವಂತಹ ಈ ಅಗಸೆ ಬೀಜ ಕೂಡ ತುಂಬ ಒಳ್ಳೆಯದು. ಬಿಳಿ ಎಳ್ಳು ಹಾಗೆ ಎಲ್ಲ ಡ್ರೈ ಫ್ರೂಟ್ಸ್ನ ಕುಂಬಳಕಾಯಿ ಬೀಜ, ಆಮೇಲೆ ಸೂರ್ಯಕಾಂತಿಯ ಬೀಜಗಳನ್ನು ಹಾಕಿದೆಯಲ್ಲ, ಸನ್ಫ್ಲವರ್ ಸೀಡ್ಸ್, ಅವೆಲ್ಲ ಕೂಡ ನಮ್ಮ ಕೂದಲಿಗೆ ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದಾಗಿರೋದು. ನೋಡಿ, ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.